ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾವು ವಿಷ್ಣು ಸಹಸ್ರನಾಮದಲ್ಲಿ ವಿಷ್ಣುವಿನ ಸಾವಿರ ನಾಮಗಳ ಅರ್ಥವನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ಕೊನೆ ಘಟ್ಟಕ್ಕೆ ನಾವು ಬಂದಿದ್ದೀವಿ. ಅಂದರೆ ಒಂಬತ್ನೂರು ನಾಮಗಳ ಅರ್ಥವನ್ನು ಹೇಳಿ ಆಗಿದೆ. ಇವತ್ತು ಒಂಬತ್ತು ನೂರ ಒಂದು. ಇವತ್ತಿನ ಶ್ಲೋಕ ಶಾಶ್ವತಸ್ಥಾಣು, ಶಾಶ್ವತ ಹಾಗೂ ಅಚಲ. ವರಾರೋಹೋ ಮಹಾತಪಾಹ, ವರಾರೋಹೋ ಶ್ರೇಷ್ಠ ಗುರಿ, ಮಹಾತಪಾಹ ಮಹಾತಪಸ್ವಿ. ಸರ್ವಗಃ ಸರ್ವವಿದ್ಭಾನು ವಿಶ್ವಕ್ಸೇನ ಜನಾರ್ದನ. ಸರ್ವಗ ಎಲ್ಲೆಡೆ ವ್ಯಾಪಿಸಿರುವವನು, ಸರ್ವವಿದ್ಭಾನು ಸಮಸ್ತ ಜ್ಞಾನಕ್ಕೆ ಪ್ರಕಾಶಕ, ವಿಶ್ವಕ್ಷೇನಃ ವಿಶ್ವರಕ್ಷಕ, ಜನಾರ್ದನ ಪಾಪನಾಶಕ. ವೇದ ವೇದವಿದವ್ಯಂಗೋ ವೇದಾಂಗೋ ವೇದವಿತ್ಕವಿ. ವೇದ ವೇದಸ್ವರೂಪಿ, ವೇದವಿದ್ ವೇದಜ್ಞಾನಿ, ಅವ್ಯಂಗ ದೋಷರಹಿತ, ವೇದಾಂಗ ಸ ವೇದಾಂಗಗಳ ಮೂಲ, ವೇದಾಂತಗಳ ಮೂಲ, ವೇದವಿತ್ ವೇದದಲ್ಲಿ ಪರಿಣತಿ, ಕವಿ ಪರಮಜ್ಞಾನಿ, ಲೋಕಾಧ್ಯಕ್ಷ ಸುರಾಧ್ಯಕ್ಷ ಧರ್ಮಾಧ್ಯಕ್ಷ ಕೃತಾಕೃತಃ. ಲೋಕಾಧ್ಯಕ್ಷ ಲೋಕದಿ ಲೋಕದ ಅಧಿಪತಿ, ಸುರಾಧ್ಯಕ್ಷ ದೇವತೆಗಳ ಅಧಿಪತಿ, ಧರ್ಮಾಧ್ಯಕ್ಷ ಧರ್ಮಗಳ ಅಧಿಪತಿ, ಕೃತಾಕೃತ ಎಲ್ಲವನ್ನು ಪೂರ್ಣಗೊಳಿಸುವನು, ಚತುರಾತ್ಮ ನಾಲ್ಕು ರೂಪಗಳವನು, ಚತುರ್ವ್ಯೂಹ ನಾಲ್ಕು ದಿವ್ಯ ವ್ಯೂಹಗಳು, ಚತುರ್ದಂಷ್ಟ್ರ ನಾಲ್ಕು ದಂತಗಳಿರುವವನು. ಭ್ರಾಜಿಷ್ಣುರ್ಭೋಜನಂ ಭೋಕ್ತ, ಭ್ರಾಜಿಷ್ಣು ಅಂದರೆ ಸ್ವಯಂ ಪ್ರಕಾಶಮಾನ, ಭೋಜನಂ ಅರ್ಪಣೆಯನ್ನು ಸ್ವೀಕರಿಸುವವನು, ಭೋಕ್ತ ಅನುಭವಿಸುವವನು. ಇಲ್ಲಿ ಭೋಜನಂ ಅಂದರೆ ನಾವು ಯಜ್ಞದಲ್ಲಿ ಹಾಕ್ತೀವಲ್ವ ಭೋಜನ, ಅದನ್ನು ಸ್ವೀಕರಿಸೋದು. ಆಮೇಲೆ ಭೋಕ್ತ ಅನುಭವಿಸುವವನು, ಸಹಿಷ್ಣು ಸಹನಶೀಲ, ಜಗದಾದಿಜಃ ಜಗತ್ತಿನ ಆದಿಕಾರಣ, ಅನಘ ಪಾಪರಹಿತ, ವಿಜಯ ಸದಾ ವಿಜಯಿ, ಜಿತ ಜಯಶೀಲ, ವಿಶ್ವಯೋನಿ ವಿಶ್ವದ ಮೂಲ, ಪುನರ್ವಸು ಪುನರುಜ್ಜೀವನ ನೀಡುವವನು.
ಉಪೇಂದ್ರ ಇಂದ್ರನ ಕಿರಿಯ ಸಹೋದರ. ವಾಮನ ವಾಮನ ಅವತಾರ. ಪ್ರಾಂಶು ವಿಶಾಲವಾದವನು. ಅಮೋಘ ಎಂದಿಗೂ ವ್ಯರ್ಥವಲ್ಲ. ಶುಚಿ ಪವಿತ್ರ. ಊರ್ಜಿತ ಬಲಶಾಲಿ. ಅತೀಂದ್ರ ಇಂದ್ರನಿಗಿಂತ ಮೇಲಿನವನು. ಸಂಗ್ರಹ ಪೋಷಕ. ಸರ್ಗ ಸೃಷ್ಟಿಕರ್ತ. ಧೃತಾತ್ಮ ಸ್ಥಿರಚಿತ್ತ. ನಿಯತ ನಿಯಮಃ ನಿಯಂತ್ರಕ. ಯಮಃ ನಿಯಮ ಶಿಕ್ಷಕ. ವೇದ್ಯ ವೇದಗಳಿಂದ ತಿಳಿಯಬಹುದಾದವನು. ವೈದ್ಯ ಪರಮವೈದ್ಯ. ಸದಾ ಯೋಗಿ ಸದಾ ಧರ್ಮಯುಕ್ತ. ವಿರಹ ಶತ್ರು ಸಂಹಾರಕ. ಮಾಧವ ಲಕ್ಷ್ಮೀಪತಿ. ಮಧು ಮಧುರ ಸ್ವರೂಪಿ. ಮತ್ತು ಮಧು ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದವನು ಅಂತ ಹೇಳಿ ಮಧು ಅಂತಲೂ ಬರುತ್ತೆ. ಅತೀಂದ್ರಿಯ ಇಂದ್ರಿಯಾತೀತ. ಮಹಾಮಾಯ ಮಹಾಮಾಯೆಯ ಅಧಿಪತಿ. ಮಹೋತ್ಸವ ಮಹಾ ಉತ್ಸಾಹವಂತ. ಮಹಾಬಲ ಅಪಾರ ಶಕ್ತಿಶಾಲಿ. ಮಹಾಬುದ್ಧಿ ಪರಮ ಬುದ್ಧಿವಂತ. ಮಹಾವೀರ್ಯ ಪರಮ ಪರಾ ಪರಾಕ್ರಮಶಾಲಿ. ಮಹಾಶಕ್ತಿ ಅನಂತ ಶಕ್ತಿಯವನು. ಅಲ್ಲಿ ಪರಾಕ್ರಮಶಾಲಿ ಅಂತ ಹೇಳಿದ್ದಾರೆ, ಇಲ್ಲಿ ಶಕ್ತಿವಂತ ಅಂತ ಹೇಳಿದ್ದಾರೆ. ಮಹಾದ್ಯುತಿ ಮಹಾ ತೇಜಸ್ವಿ. ಅನಿರ್ದೇಶವಪು ಶ್ರೀಮಾನ್ ಅಮೇಯಾತ್ಮ ಮಹಾಧೃದೃಕ್. ಅನಿರ್ದೇಶವಪು ವರ್ಣಿಸಲಾಗದ ದೇಹ ಸ್ವರೂಪಿ. ಶ್ರೀಮಾನ್ ಶ್ರೀ ಸಂಪತ್ತಿನ ಸ್ವಾಮಿ. ಅಮೇಯಾತ್ಮ ಅಳತೆಯಿಲ್ಲದ ಆತ್ಮಸ್ವರೂಪಿ. ಮಹಾಧೃದೃಕ್ ಮಹಾಪರ್ವತವನ್ನು ಧರಿಸಿದವನು. ಮೇಧಿನೀಪತಿ ಭೂಮಿಯ ಅಧಿಪತಿ. ತ್ರಿಪಾದ ಮೂರು ಪಾದಗಳವನು. ತ್ರಿದಶಾಧ್ಯಕ್ಷ ಮೂರು ಲೋಕಗಳ ಅಧಿಪತಿ. ಮಹಾಶೃಂಗ ಮಹಾರಕ್ಷಕ ಶೃಂಗವಿರುವವನು. ಕೃತಾಂತಕೃತ್ ಮರಣವನ್ನು ನಿವಾರಿಸುವವನು ಅಥವಾ ನಾಶ ಮಾಡುವವನು. ಮಹಾವರಾಹ ವರಾಹ ಅವತಾರಿ, ಮಹಾವರಾಹ ಅವತಾರಿ.
ಗೋವಿಂದ ಗೋವುಗಳ ಹಾಗೂ ಭೂಮಿಯ ರಕ್ಷಕ. ಸುಷೇನಃ ಶ್ರೇಷ್ಠ ಸೇನೆಯುಳ್ಳವನು. ಕನಕಾಂಗದಿ ಬಂಗಾರದ ಆಭರಣ. ಕನಕ ಅಂದರೆ ಬಂಗಾರ, ಬಂಗಾರದ ಆಭರಣಧಾರಿ. ಗುಹ್ಯ ರಹಸ್ಯ ಸ್ವರೂಪಿ. ಗಭೀರ ಆಳವಾದ ಅಳೆಯಲಾಗದವನು. ಗಹನಃ ಗ್ರಹಿಸಲು ಕಠಿಣ. ಗುಪ್ತ ಅಡಗಿರುವವನು. ಚಕ್ರಗದಾಧರ ಚಕ್ರ ಮತ್ತು ಗದೆಯನ್ನು ಧರಿಸಿದವನು. ವೇದಾಹ ಸೃಷ್ಟಿಕರ್ತ. ಸ್ವಾಂಗ ಸ್ವದೇಹಸ್ವರೂಪಿ. ಅಜಿತಃ ಯಾರಿಂದಲೂ ಜಯಿಸಲ್ಪಡದವನು. ಕೃಷ್ಣ ಆಕರ್ಷಕ ಶ್ಯಾಮಲ ಸ್ವರೂಪಿ. ಶ್ಯಾಮಲ ಅಂದರೆ ನಾವು ಹೇಳ್ತೀವಲ್ಲ ಕೃಷ್ಣವರ್ಣ ಅಂತ ಹೇಳಿ, ಹಾಗೆ ಶ್ಯಾಮಲ ಅಂದರೆ ಕೃಷ್ಣವರ್ಣ ಅದೇ ಹೇಳೋದು. ದೃಢ ಅಚಲ ಮತ್ತು ದೃಢ. ಸಂಕರ್ಷಣ ಎಲ್ಲವನ್ನು ತನ್ನತ್ತ ಆಕರ್ಷಣೆ ಮಾಡುವವನು. ಅನಿರುದ್ಧ ಅಪ್ರತಿಹತ. ಸುರಾನಂದ ದೇವತೆಗಳಿಗೆ ಆನಂದವನ್ನು ನೀಡುವವನು. ಸುರ ಆನಂದ, ಸುರ ಅಂದರೆ ದೇವತೆಗಳು, ಆನಂದ ನೀಡುವವನು. ಗೋವಿಂದ ವೇದಜ್ಞ ಸರ್ವರಕ್ಷಕ. ಗೋವಿದಾಂಪತಿ ಜ್ಞಾನಿಗಳ ಅಧಿಪತಿ. ಮರೀಚಿ ಪ್ರಕಾಶ ಕಿರಣ. ದಮನಃ ನಿಯಂತ್ರಿಸುವವನು. ಹಂಸಃ ಪರಮಾತ್ಮಸ್ವರೂಪಿ. ಸುಪರ್ಣಃ ದಿವ್ಯ ಪಕ್ಷಿ ಅಂದರೆ ಗರುಡ. ಭುಜಗೋತ್ತಮ ಸರ್ಪಗಳಲ್ಲಿ ಶ್ರೇಷ್ಠ ಅನಂತ. ಹಿರಣ್ಯನಾಭ ಚಿನ್ನದ ನಾಭಿಯುಳ್ಳವನು. ಸುತಪಾಹ ಕಠಿಣ ತಪಸ್ಸನ್ನು ಮಾಡುವವನು. ಪದ್ಮನಾಭ ನಾಭಿಯಿಂದ ಕಮಲ ಉಂಟಾದವನು. ಪ್ರಜಾಪತಿ ಸಕಲ ಜೀವಿಗಳ ಸ್ವಾಮಿ. ಅಮೃತ್ಯು ಮರಣವಿಜಯಿ. ಸರ್ವದೃಕ್ ಎಲ್ಲವನ್ನು ನೋಡುವವನು. ಸಿಂಹ ಭಯರಹಿತ ಸಿಂಹಸ್ವರೂಪಿ. ಸಂಧಾತ ಏಕೀಕರಿಸುವವನು. ಸಂಧಿಮಾನ್ನು ಸ ಬಂಧಿ ಬಂಧಿಸುವ ಶಕ್ತಿ ಹೊಂದಿದವನು. ಸ್ಥಿರ ದೃಢ ಮತ್ತು ಸ್ಥಿರ. ಅಜ ಅಜ ಅಂದರೆ ಜನ್ಮರಹಿತ, ಶಾಶ್ವತ. ಇಲ್ಲಿಗೆ ಸಾವಿರ ನಾಮಗಳು ಸಂಪನ್ನವಾದವು. ಅದರಲ್ಲಿ ಸ್ವಲ್ಪ ಆಗ ಎರಡೆರಡು ಸಲ ಬಂದಿದೆ. ಅಂದರೆ ನಾಮ ನಾಮಾವಳಿಯಲ್ಲಿ ಯಾವ ಥರ ಬರುತ್ತೋ ಆ ಥರ ಸ್ವಲ್ಪ ಸ್ವಲ್ಪ ಡಬಲ್ ಆಗಿದೆ ಒಂದೊಂದು ಅನಿಸುತ್ತೆ. ಕೆಲವು ಸುಧಾರಿಸ್ಕೊಳ್ಳಿ, ಪರವಾಗಿಲ್ಲ. ಇದರಲ್ಲಿ ಸ್ವಲ್ಪ ಕೆಲವು ನಮಗೆ ಗೊತ್ತಿರೋ ಥರನೇ ಅನಿಸುತ್ತೆ, ಕೆಲವು ಗೊತ್ತಿಲ್ಲದಿರೋ ಹೊಸ ಶಬ್ದಗಳು ಇದೆ ಅಂತಲೂ ಅನಿಸುತ್ತೆ. ಇದೆಲ್ಲವನ್ನು ಆ ವಿಷ್ಣುವಿನ, ನಾರಾಯಣನ, ಕೃಷ್ಣನ ಪದತಲಕ್ಕೆ ಅರ್ಪಿಸೋಣ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ.